ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಬಾಲಕಾಂಡದಲ್ಲಿ ಶ್ರೀರಾಮನು ಮಾರೀಚ ಸುಬಾಹುಗಳನ್ನು ನಿಗ್ರಹಿಸಿದ್ದು ಎಂಬ ಮೂವತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ವಿಶ್ವಾಮಿತ್ರರು ತಮ್ಮ ಯಾಗ ಯಜ್ಞದ ಸಿದ್ಧಾರ್ಥವಾಗಿ, ಅಂದರೆ ಅದನ್ನು ಸಿದ್ಧಿಗೊಳಿಸಿಕೊಳ್ಳುವ ಸಲುವಾಗಿ ರಾಮ ಲಕ್ಷ್ಮಣರನ್ನು ಅಯೋಧ್ಯೆಯಿಂದ ತಮ್ಮ ಸಿದ್ಧಾಶ್ರಮಕ್ಕೆ ಕರೆದುಕೊಂಡು ಬಂದಿದ್ದಾರೆ. ಮಾರ್ಗ ಮಧ್ಯದಲ್ಲಿ ಶ್ರೀರಾಮನು ತಾಟಕೆಯನ್ನು ಸಂಹರಿಸಿದ ನಂತರ ರಾಮ ಲಕ್ಷ್ಮಣರಿಗೆ ಸಕಲ ಅಸ್ತ್ರ ಶಸ್ತ್ರಗಳ ವಿದ್ಯೆಯನ್ನು ಉಪದೇಶಿಸಿ ರಾಕ್ಷಸರನ್ನು ಎದುರು ಎದುರಿಸುವುದಕ್ಕೆ ಅವರಿಗೆ ಯೋಗ್ಯವಾದ ವಿದ್ಯೆಯನ್ನು ಕೊಟ್ಟು ಅವರನ್ನು ಸಿದ್ಧಾಶ್ರಮಕ್ಕೆ ಕರೆದುಕೊಂಡು ಬಂದಿದ್ದಾರೆ. ಆಮೇಲೆ ದೇಶ ಕಾಲಗಳನ್ನು ಬಲ್ಲವರಾಗಿ ಸಮಸ್ತ ಶತ್ರುಗಳನ್ನು ಜಯಿಸುವಂತವರಾದ ರಾಮ ಲಕ್ಷ್ಮಣರು ವಿಶ್ವಾಮಿತ್ರ ಮುನೀಶ್ವರನನ್ನು ಕುರಿತು, ಮಹರ್ಷಿಗಳೇ, ಮಾರೀಚ ಸುಬಾಹುಗಳೆಂಬ ರಾಕ್ಷಸರು ಯಾವ ಸಮಯದಲ್ಲಿ ಬರುವರೋ ಆ ಸಮಯವನ್ನು ಮೀರದೆ ಆ ರಾಕ್ಷಸರನ್ನು ಸಂಹರಿಸಿ ಯಜ್ಞ ರಕ್ಷಣೆ ಮಾಡಬೇಕು. ಆದ್ದರಿಂದ ಅವರು ಬರುವ ಸಮಯವನ್ನು ಹೇಳಿರಿ ಎಂದು ಕೇಳಿದರು. ಅದನ್ನು ಕೇಳಿ ಅಲ್ಲಿದ್ದ ಸಮಸ್ತ ಋಷಿಗಳು ಸುಪ್ರೀತರಾಗಿ ರಾಮಲಕ್ಷ್ಮಣರನ್ನು ಕುರಿತು, ಎಲೈ ಅರಸು ಮಕ್ಕಳಿರ, ಇಂದು ಮೊದಲಾಗಿ ಆರು ದಿವಸಗಳ ಪರ್ಯಂತ ವಿಶ್ವಾಮಿತ್ರ ಮುನಿಯು ಮೌನ ವ್ರತಧಾರಿಯಾದ್ದರಿಂದ ಮಾತನಾಡುವುದಿಲ್ಲ. ನೀವು ಆ ಆರು ದಿವಸಗಳು ಹಗಲಿರುಳೆನ್ನದೇ ನಿದ್ರೆಯನ್ನು ಬಿಟ್ಟು ಯಾಗವನ್ನು ರಕ್ಷಿಸಬೇಕು ಎಂದು ನುಡಿದರು. ಆ ಮುನಿಗಳ ವಾಕ್ಯವನ್ನು ಕೇಳಿ ರಾಮ ಲಕ್ಷ್ಮಣರು ಬಿಲ್ಲಿಗೆ ಹೆದೆಯನ್ನೇರಿಸಿಕೊಂಡು ಸಾವಧಾನದಿಂದ ಯಾಗ ರಕ್ಷಣೆ ಮಾಡಿಕೊಂಡಿದ್ದರು. ಆಗ ಶ್ರೀರಾಮನು ಲಕ್ಷ್ಮಣನನ್ನು ನೋಡಿ, ಲಕ್ಷ್ಮಣ, ನಾವು ಮೊದಲು ಎಂದೂ ರಾಕ್ಷಸರೊಡನೆ ಯುದ್ಧ ಮಾಡಿದವರಲ್ಲ. ಇನ್ನು ಮುಂದೆ ರಾಕ್ಷಸರಿಗೂ ನಮಗೂ ಘೋರವಾದ ಯುದ್ಧವಾಗುವುದು, ಇದಕ್ಕೆ ಸಂದೇಹವಿಲ್ಲ. ಆದ್ದರಿಂದ ನೀನು ಸಾವಧಾನ ಚಿತ್ತನಾಗಿರು ಎಂದು ಹೇಳಿದನು. ರಾಮ ಲಕ್ಷ್ಮಣರು ಈ ಪ್ರಕಾರದಲ್ಲಿ ರಕ್ಷಣೆ ಮಾಡುತ್ತಿರಲು ಆ ಯಾಗ ಮಂಟಪದಲ್ಲಿ ಹೋಮ ವೇದಿಕೆಯು ಸೃಕ್ ಚಮಸಾದಿಗಳಿಂದಲೂ ಆಜ್ಯ ಸಮಿತ್ತುಗಳಿಂದಲೂ ದರ್ಭೆಗಳಿಂದಲೂ ಉಪಾಧ್ಯಾಯ ಪುರೋಹಿತರಿಂದಲೂ ಅಲಂಕರಿಸಲ್ಪಟ್ಟದ್ದಾಗಿರಲು ಆ ಹೋಮದಲ್ಲಿ ಯಜ್ಞ ಪುರುಷನು ಹವಿಸ್ಸುಗಳಿಂದ ಪ್ರಜ್ವಲಿಸುತ್ತಿದ್ದನು. ಆ ಪ್ರಕಾರದಲ್ಲಿ ಯಜ್ಞಕರ್ಮವು ಜರುಗುತ್ತಿರಲು ಅಂತರಿಕ್ಷ ಮಾರ್ಗದಲ್ಲಿ ಅತಿ ಭಯಂಕರವಾದ ಧ್ವನಿಯಾಯಿತು. ಕೂಡಲೇ ವರ್ಷಾಕಾಲದಲ್ಲಿ ಮೇಘಗಳು ಆಕಾಶವನ್ನು ಮುಚ್ಚುವ ರೀತಿಯಲ್ಲಿ ಮಾರೀಚ ಸುಬಾಹುಗಳೆಂಬ ರಾಕ್ಷಸರು ಗಗನ ಮಾರ್ಗವನ್ನು ಮಾಯೆಯಿಂದ ಮುಚ್ಚಿ ಆ ಯಾಗವನ್ನು ಕೆಡಿಸಬೇಕೆಂಬ ಬುದ್ಧಿಯಿಂದ ಆರ್ಭಟಿಸಿಕೊಂಡು ಬಂದು ಮಹಾಭಯಂಕರವಾದ ರಕ್ತ ಪ್ರವಾಹವನ್ನು ಕರೆದರು. ಆಗ ಲಕ್ಷ್ಮಣ ಸಹಿತನಾಗಿ ಪುಂಡರೀಕಾಕ್ಷನಾದ ರಘುನಾಥನು ಪ್ರಜ್ವಲಿಸುತ್ತಿದ್ದ ಆ ಹೋಮ ವೇದಿಕೆಯಲ್ಲಿ ರಕ್ತ ಬೀಳುತ್ತಿರುವುದನ್ನು ಕಂಡು ಅತ್ಯಂತ ಕೋಪಾಯುಕ್ತನಾಗಿ ಅಂತರಿಕ್ಷ ಮಾರ್ಗದಲ್ಲಿದ್ದ ರಾಕ್ಷಸರನ್ನು ಕಂಡು ಲಕ್ಷ್ಮಣನನ್ನು ನೋಡಿ, ಎಲೈ ಲಕ್ಷ್ಮಣ, ದುಷ್ಟರು, ಕಾಮಚಾರಿಗಳು, ಮಹಾಕ್ರೂರ ಕರ್ಮಿಗಳು, ಮಾಂಸಭಕ್ಷಕರು, ದೇವತೆಗಳಿಗೆ ಶತ್ರುಗಳು ಆಗಿರುವ ಈ ಯಜ್ಞಕ್ಕೆ ವಿಘ್ನವನ್ನು ಮಾಡುವ ರಾಕ್ಷಸರು ನಾನು ಪ್ರಯೋಗಿಸುವ ಮಾನವಾಸ್ತ್ರದಿಂದ ಬಿರುಗಾಳಿಯಿಂದ ಮೇಘಗಳು ಕೆದರಿ ಹೋಗುವ ಹಾಗೆ ಕೆದರಿ ಹೋಗುತ್ತಾರೆ ನೋಡು ಎಂದು ನುಡಿದನು. ಆ ರಾಕ್ಷಸರು ಸುವರ್ಣಮಯವಾದ ಬಿಲ್ಲನ್ನು ಧರಿಸಿಕೊಂಡು ಬಾಲಕನಾಗಿದ್ದ ರಘುನಾಥನನ್ನು, ಹೆದೆಯೇರಿಸಿದ ಬಿಲ್ಲುಳ್ಳ ಲಕ್ಷ್ಮಣನನ್ನು ಅಂತರಿಕ್ಷ ಮಾರ್ಗದಿಂದ ನೋಡಿ ಅವರು ತಮ್ಮನ್ನು ಎದುರಿಸಲಾರರೆಂದು ಬಗೆದು ಲಕ್ಷ್ಯ ಮಾಡದೆ ಯಾಗ ಮಾಡುತ್ತಿದ್ದ ಬ್ರಾಹ್ಮಣರನ್ನು ಬೆದರಿಸಲು ಯತ್ನಿಸಿದರು. ರಘುನಾಥನು ಮಾರೀಚ ಸುಬಾಹುಗಳೆಂಬ ರಾಕ್ಷಸರನ್ನು ಕಂಡು ನಗುತ್ತಾ ಲೀಲಾ ಮಾತ್ರದಿಂದ ಮಾನವಾಸ್ತ್ರವನ್ನು ಪ್ರಯೋಗಿಸಿದನು. ಆ ಅಸ್ತ್ರವು ಮಾರೀಚನ ಎದೆಯನ್ನು ತಾಕಿ ಅವನನ್ನು ನೂರು ಗಾವುದ ಪರ್ಯಂತ ತಳ್ಳಿಕೊಂಡು ಹೋಗಿ ಸಮುದ್ರ ಮಧ್ಯದಲ್ಲಿ ಹಾಕಿತು. ಆಮೇಲೆ ರಘುನಾಥನು ಲಕ್ಷ್ಮಣನನ್ನು ನೋಡಿ, ಲಕ್ಷ್ಮಣ, ವಾಯುದೇವತಾಕವಾದ ಮಾನವಾಸ್ತ್ರವನ್ನು ಪ್ರಯೋಗಿಸಲು ಆ ಅಸ್ತ್ರವು ಮಾರೀಚನನ್ನು ಕಂಗೆಡಿಸಿ ಬಹುದೂರ ತಳ್ಳಿಕೊಂಡು ಹೋಯಿತು. ಆತನ ಪ್ರಾಣವನ್ನು ಅಪಹರಿಸಲಿಲ್ಲ. ಇನ್ನು ಉಳಿದಿರುವ ಕಾಮರೂಪಿಯಾಗಿ ದಯಾ ವಿವರ್ಜಿತನಾದ ಸುಬಾಹುವನ್ನು ಕೊಲ್ಲುತ್ತೇನೆ ನೋಡು ಎಂದು ನುಡಿದು ಆಗ್ನೇಯಾಸ್ತ್ರವನ್ನು ಪ್ರಯೋಗಿಸಿದನು. ಆ ಅಸ್ತ್ರವು ಸುಬಾಹುವಿನ ಎದೆಯಲ್ಲಿ ತಾಕಲು ಅವನು ಗಾಯ ಪಡೆದು ಭೂಮಿಯಲ್ಲಿ ಬಿದ್ದನು. ಆಮೇಲೆ ಶ್ರೀರಾಮನು ವಾಯವ್ಯಾಸ್ತ್ರ ಪ್ರಯೋಗದಿಂದ ಅವರ ಹಿಂದೆ ಬಂದ ರಾಕ್ಷಸರನ್ನು ಸಂಹರಿಸಿ ಸಮಸ್ತ ಋಷಿಗಳಿಗೂ ಅತ್ಯಂತ ಸಂತೋಷವನ್ನು ಉಂಟು ಮಾಡಿದನು. ಹೀಗೆ ವಿಶ್ವಾಮಿತ್ರ ಮುನಿಯ ಯಾಗಕ್ಕೆ ವಿಘ್ನಕಾರಿಗಳಾದ ರಾಕ್ಷಸರನ್ನು ಕೊಂದು ರಘುನಾಥನು ಸಮಸ್ತ ಋಷಿಗಳಿಂದಲೂ ಸ್ತೋತ್ರ ಮಾಡಲ್ಪಟ್ಟನು. ವಿಶ್ವಾಮಿತ್ರ ಮುನೀಶ್ವರನು ಯಾಗವನ್ನು ಸಮಾಪ್ತಿ ಮಾಡಿ ರಘುನಾಥನನ್ನು ಕೃಪಾದೃಷ್ಟಿಯಿಂದ ನೋಡಿ, ಶ್ರೀರಾಮ, ನಿನ್ನ ಕೃಪೆಯಿಂದ ನಿರ್ವಿಘ್ನವಾಗಿ ಯಾಗವನ್ನು ಮಾಡಿ ಕೃತಾರ್ಥನಾದೆನು. ನೀನು ಗುರುವಾಕ್ಯವನ್ನು ಪರಿಪಾಲಿಸಿ ಈ ಆಶ್ರಮಕ್ಕೆ ಸಿದ್ಧಾಶ್ರಮ ಎಂಬ ಹೆಸರನ್ನು ಯಥಾರ್ಥವಾಗಿ ಮಾಡಿದೆ ಎಂದು ಕೊಂಡಾಡಲು ರಾಮಲಕ್ಷ್ಮಣರು ಆ ಮುನೀಶ್ವರನ ಚರಣಗಳಿಗೆ ನಮಸ್ಕಾರವನ್ನು ಮಾಡಿದರು. ಈ ರೀತಿಯಾಗಿ ಶ್ರೀರಾಮಚಂದ್ರನು ರಾಕ್ಷಸರನ್ನು ಸಂಹರಿಸಿ ಬಹುಶಃ ಮುಂದಿನ ನಾಟಕಕ್ಕೆ ಅವಶ್ಯವಾಗಿ ಬೇಕಾಗಿರುವ ಮಾರೀಚನನ್ನು ಕೊಲ್ಲದೆ ಆತನನ್ನು ದೂರ ಸಮುದ್ರದಲ್ಲಿ ಬೀಳಿಸುತ್ತಾನೆ. ಅದೇ ಮಾರೀಚನು ಮುಂದೆ ಶ್ರೀರಾಮಚಂದ್ರನ ವನವಾಸದ ಸಮಯದಲ್ಲಿ ಮಾಯದ ಚಿನ್ನದ ಜಿಂಕೆಯಾಗಿ ಬಂದು ಸೀತೆಯನ್ನು ಮೋಹಗೊಳಿಸಿ ರಾಮನನ್ನು ದೂರಕ್ಕೆ ಕರೆದುಕೊಂಡು ಹೋಗಿ ಸೀತಾಪಹರಣಕ್ಕೂ ಮುಂದಿನ ನಾಟಕಕ್ಕೂ ಕಾರಣಕರ್ತನಾಗುತ್ತಾನೆ.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.